ಇಲ್ಲಿ ನೇರಳೆ ಮತ್ತು ಕೆಂಪು ರಂಗೋಲಿ ಪುಡಿಗಳನ್ನ ನೆಲದಲ್ಲಿ ಉದುರಿಸಿಕೊಂಡಿದ್ದೇನೆ. ರಂಗೋಲಿ ಚಿತ್ರ ಆರಂಭವಾಗುವಂತಹದ್ದು ಒಂದು ಚುಕ್ಕೆಯಿಂದ. ಇಲ್ಲಿ ಮಧ್ಯ 6 ಚುಕ್ಕೆಗಳನ್ನಿಟ್ಟು ಅದನ್ನು ಒಂದು ಚುಕ್ಕೆಗೆ ಪೂರ್ಣ ಮಾಡಿದ್ದೇನೆ. ಇದಕ್ಕೆ ಎಡೆಚುಕ್ಕೆ ರಂಗೋಲಿ ಅಂತ ಕರೀತಾರೆ. ಚಿಕ್ಕ ಮಕ್ಕಳಿಗೆ ನವಿಲು ಗರಿ ಅಂದ್ರೆ ತುಂಬಾ ಇಷ್ಟ. ಎಲ್ಲಾದರೂ ಈ ಗರಿ ಸಿಕ್ಕಿದ್ರೆ ಅದನ್ನ ಪುಸ್ತಕದೊಳಗೆ ಇಟ್ಕೊಳ್ಳುವಂತಹದ್ದು, ಅದು ಮರಿ ಹಾಕತ್ತೆ ಎನ್ನುವಂತಹ ನಂಬಿಕೆ ಕೂಡ ಇದೆ. ಇನ್ನೊಂದು, ನೆಗೆಟಿವ್ ಎನರ್ಜಿಯನ್ನ ದೂರ ಮಾಡುವಂತಹ ಶಕ್ತಿ ಈ ಗರಿಯಲ್ಲಿದೆ ಎನ್ನುವಂತಹದ್ದು ಇನ್ನೊಂದು ನಂಬಿಕೆ. ಕೃಷ್ಣನ ಸಂಕೇತವಾಗಿ ರಂಗೋಲಿಯಲ್ಲಿ ನವಿಲು ಮತ್ತು ಗರಿಗಳ ವಿನ್ಯಾಸಗಳನ್ನ ನಾವು ಕಾಣಬಹುದು. ನವಿಲು ಗರಿಗಳ ಕಲಾತ್ಮಕ ಬಣ್ಣಗಳು ಅತ್ಯಂತ ಆಕರ್ಷಕವಾದದ್ದು. ಇದೀಗ ರಂಗೋಲಿಯಲ್ಲಿ ನವಿಲು ಗರಿಯೊಂದು ರೆಡಿಯಾಯಿತು ನೋಡಿ. ಹೀಗೆ ರಂಗೋಲಿ ಚಿತ್ರಗಳಲ್ಲಿ ಪ್ರಕೃತಿಯ ವಿಸ್ಮಯಗಳನ್ನ ಹಾಗೂ ಪ್ರಾಣಿಗಳು, ಪಕ್ಷಿಗಳು ಜೊತೆಗೆ ದೇವರ ಚಿತ್ರಗಳನ್ನ ಸಾಂಕೇತಿಕವಾಗಿ ನಾವು ಬಿಡಿಸುವುದನ್ನ ಜನಪದರಲ್ಲಿ ಕಾಣ್ತೇವೆ.